Hello ಸ್ನೇಹಿತರೆ, good morning, welcome back to my channel. ನಾನು ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ನನ್ನ ದಿನ ಹೇಗೋಗುತ್ತೆ ಬನ್ನಿ ಸ್ನೇಹಿತರೆ ನೋಡೋಣ. ಹಾಗೆ ಇವಾಗ ಟೈಮ್ ಬಂದುಬಿಟ್ಟು 6:30 ಆಗಿತ್ತು. ಸೊ ಒಳಗಡೆ ಮತ್ತು ಹೊರಗಡೆ ಕ್ಲೀನ್ ಮಾಡಿಕೊಂಡು ಮನೆ ಮುಂದೆ ಒಂದು ಪುಟ್ಟದಾಗಿ ರಂಗೋಲಿ ಹಾಕ್ಕೊಂಡು ಹಾಗೆ ನೀರು ಒಲೆ ಹಚ್ಕೊಂಡು ನೆಕ್ಸ್ಟು ಕಿಚನ್ಗೆ ಬಂದಿದ್ದೀನಿ. ಸ್ನೇಹಿತರೆ, ಈ ಒಂದು ವ್ಲಾಗು ಅಮಾವಾಸ್ಯೆಗಿಂತ ಮುಂಚಿನ ವ್ಲಾಗು. ಸ್ವಲ್ಪ ವಿಡಿಯೋ ನಾನು ಶೇರ್ ಮಾಡೋದು ಲೇಟ್ ಆಯಿತು, ಸೊ ಸಾರಿ. ಇದು ನಾನು ನಮ್ಮ ಮನೆಯವರು ಕೂತ್ಬಿಟ್ಟು ಮಾತಾಡ್ತಾ ಹರಟೆ ಹೊಡಿತಾ ಸೋಸಿರ್ತಕ್ಕಂಥ ಜವಳಿಕಾಯಿ. ಸೊ ನಾನು ಜವಳಿಕಾಯಿ ಆಗಿರ್ಬೋದು, ಹಾಗಲಕಾಯಿ ಆಗಿರ್ಬೋದು, ಮತ್ತು ದೊಣ್ಣೆಮೆಣ್ಸಿನ್ಕಾಯಿ, ಬೆಂಡೆಕಾಯಿ ಈ ಥರದ್ದು ಏನಾದರೂ ಫ್ರೈ ಮಾಡಿ ಮಾಡೋವಂಥ ಐಟಮ್ಸ್ ಏನಾದರೂ ಇದ್ದರೆ ನಾನು ನೈಟೇ ಫ್ರೈ ಮಾಡಿ ಇಟ್ಕೊಳ್ತಾ ಇದ್ದೆ. ಬಟ್ ನಾವು ಸೋಸ್ತಾ ಸೋಸ್ತಾ ಟೈಮ್ ಬಂದುಬಿಟ್ಟು ಆಲ್ರೆಡಿ 11, 11:30 ಆಗಿತ್ತು. ಹಾಗಾಗಿ ನೈಟ್ ಏನೂ ಸೋಸಲಿಲ್ಲ. ಇವಾಗ ಬೆಳಗ್ಗೆ ಎದ್ದ ತಕ್ಷಣ ಜವಳಿಕಾಯಿನ ಫ್ರೈ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಸೈಡಲ್ಲಿ ಅಂಬ್ಲಿಗೂ ಕೂಡ ನೀರು ಇಟ್ಕೊಂಡಿದ್ದೀನಿ. ಹಾಗೆ ಆಕ್ವಾಗಾರ್ಡಲ್ಲಿ ಒಂದು ಇರುವೆ ಬಿದ್ದಿತ್ತು. ಸೊ ಹಾಗಾಗಿ ಆ ನೀರನ್ನು ತೆಗೆದುಬಿಟ್ಟು ವಾಶ್ ಮಾಡಿ ಇಡ್ತಾ ಇದ್ದೀನಿ. ನಾನು ಆಕ್ವಾಗಾರ್ಡನ್ನ ಯಾವಾಗಲೂ ಲೆಮನ್ ಯೂಸ್ ಮಾಡಿನೇ ವಾಶ್ ಮಾಡೋದು. ಸೋಪು, ಸೋಪ್ ಆಯಿಲು ಆ ಥರದ್ದೇನು ಯೂಸ್ ಮಾಡಲ್ಲ. ಆ ಥರದ್ದೆಲ್ಲ ಯೂಸ್ ಮಾಡಿದ್ರೆ ನೀರು ಸ್ಮೆಲ್ ಆಗಿಬಿಡುತ್ತೆ. ಹಾಗಾಗಿ ನಾನು ಯಾವಾಗಲೂ ಲೆಮನನ್ನು ಯೂಸ್ ಮಾಡ್ತೀನಿ. ಸೊ ಇವಾಗ ಅದನ್ನು ಆಕ್ವಾಗಾರ್ಡನ್ನ ತೊಳೆದ್ಬಿಟ್ಟು ನೆಕ್ಸ್ಟು ಅಡುಗೆ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ನೀರು ಹಿಡ್ಕೊಂಡೆ. ಒಂದು ಸೈಡಲ್ಲಿ ಜವಳಿಕಾಯಿನ ಫ್ರೈ ಮಾಡ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಸೈಡಲ್ಲಿ ರಾಗಿ ಅಂಬ್ಲಿನೂ ಕೂಡ ನಾನು ರೆಡಿ ಮಾಡಿಕೊಂಡೆ. ನನಗೆ ಬೆಳಗ್ಗೆ ರಾಗಿ ಅಂಬ್ಲಿ ಇಲ್ಲ ಅಂದರೆ ಏನನ್ಸುತ್ತೆ ಅಂದರೆ ಟೀ ಕುಡಿಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ. ಸೊ ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ರಾಗಿ ಅಂಬ್ಲಿ ಮಾಡಿಕೊಂಡು ಸ್ವಲ್ಪ ತಣ್ಣಗಾದಮೇಲೆ ಒಂದು ಗ್ಲಾಸ್ ರಾಗಿ ಅಂಬ್ಲಿ ಕುಡಿತೀನಿ. ಹಾಗೆ ನಮ್ಮ ಮನೆಯವ್ರು ಬಂದುಬಿಟ್ಟು ಮಗನ ಸ್ಕೂಲಿಗೆ ಬಿಡೋಕೆ ಹೋಗಿದ್ದಾರೆ. ನನ್ನ ಮಗಳನ್ನೂ ಕೂಡ ಕಳಿಸಿ ಬರಬೇಕು. ಸೊ ಅವಳನ್ನ ಕಳ್ಸೋದಕ್ಕೆ ಇನ್ನೂ ಸ್ವಲ್ಪ ಟೈಮ್ ಇತ್ತು. ಹಾಗಾಗಿ ಟಿಫನ್ನು ಕೂಡ ಎಲ್ಲ ರೆಡಿಯಾಗಿ ಮಕ್ಕಳದೆಲ್ಲ ಟಿಫನ್ ಆಯಿತು. ಇವಾಗ ನಂದು ಬ್ಯಾಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಅದರ ನೆಕ್ಸ್ಟು ನಾನು ಕೂಡ ಟಿಫನ್ ಎಲ್ಲ ತಿಂದ್ಕೊಂಡು ಇವಾಗ ಮಗಳನ್ನ ಸ್ಕೂಲಿಗೆ ಬಿಡಲಿಕ್ಕೆ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ನಮ್ಮ ಮನೆಯವ್ರಿಗೆ ಮಗಳ ಮೇಲೆ ಸಿಕ್ಕಾಪಟ್ಟೆ ಕಾನ್ಫಿಡೆನ್ಸು. ನೋಡ್ತಾ ಇರ್ಬೋದು, ಓನ್ ಅವಳ ಮೇಲೇ ಆ ಗಾಡಿ ಬಿಟ್ಟಿರೋದು. ಅವಳು ನೀಟಾಗಿ ಬ್ಯಾಲೆನ್ಸ್ ಮಾಡ್ತಾಳೆ. ಒಂದು ಸೆಟ್ ಮಾಡಿ ಕೊಟ್ಟಿರ್ತಾರೆ ಅವರು ಎಕ್ಸಲೇಟ್ರ್ ಹಾಕಲಿಕ್ಕೆ. ಸೊ ಅದೇ ಎಕ್ಸಲೇಟ್ರನ್ನ ಹಿಡ್ಕೊಂಡ್ಬಿಟ್ಟು ಹೋಗ್ತಾಳೆ. ಒಂದು ಅರ್ಧ ಕಿಲೋಮೀಟ್ರಷ್ಟು ಗಾಡಿ ಓಡಿಸಿದ್ದಾಳೆ. ಹೀಗೆ ಆದರೆ ಇನ್ನೊಂದು ಸ್ವಲ್ಪ ದಿನದಲ್ಲಿ ಅವಳು ಗಾಡಿ ಕಲಿಯೋದ್ರಲ್ಲಿ ಡೌಟೇ ಇಲ್ಲ. ಇವಳು ಅಂತೆಲ್ಲ ಮಗನ ಕಡೆಯೂ ಕೂಡ ಹಾಗೆ ಕೊಡ್ತಾರೆ. ಸೊ ಅವರಿಗೆ ಇವಾಗಲಿಂದನೇ ಅಭ್ಯಾಸ ಮಾಡಿಸ್ಬೇಕು ಅಂತ ನಮ್ಮ ಮನೆಯವ್ರದ್ದು. ಓಕೆ, ಪರವಾಗಿಲ್ಲ. ಅಲ್ಲಿಂದ ಬಂದ್ವಿ, ಒಂದು ಹಾಫ್ ಆ್ಯನ್ ಅವರು ಆಗಿರಲಿಲ್ಲ. ಮತ್ತೆ ಮ್ಯಾಮ್ ಫೋನ್ ಮಾಡಿದರು. ಸೊ ಅವಳದು ಆ್ಯನ್ಯುವಲ್ ಡೇ ಡ್ಯಾನ್ಸ್ದು ಡ್ರೆಸ್ ಬಂದಿದೆ, ಸೊ ತೊಗೊಂಡು ಹೋಗಿ ಅಂತ ಹೇಳ್ಬಿಟ್ಟು ಮತ್ತೆ ಹೋಗ್ಬಿಟ್ಟು ಡ್ರೆಸ್ ತೊಗೊಂಡು ಬಂದ್ವಿ. ಬಟ್ ಈ ಡ್ರೆಸ್ಸು ನಮ್ಮ ಮನೆಯವರಿಗೆ ಸ್ವಲ್ಪನೂ ಇಷ್ಟ ಆಗಲಿಲ್ಲ. ಯಾಕೆಂದರೆ ಹೋದ ಸಾರಿನೂ ಇದೇ ಥರದ್ದೇ ಕೊಟ್ಟಿದ್ದರು. ಸೊ ಜಾಲ್ರಿದು ಇದು ಜಾಸ್ತಿ ದಿನ ಇರೋದು ಇಲ್ಲ, ಎಲ್ಲ ಕಿತ್ತೋಗ್ಬಿಡುತ್ತೆ. ಸೊ ಹಾಗಾಗಿ ನಮ್ಮ ಮನೆಯವ್ರಿಗೆ ತುಂಬಾ ಬೇಜಾರಾಯಿತು. ಇದಕ್ಕೆ 800 ರೂಪಾಯಿ ಅಮೌಂಟ್ ಕೊಟ್ಬಿಟ್ಟು ತೊಗೊಂಡು ಬಂದ್ವಲ್ವ, ಒಂದು ಸ್ವಲ್ಪ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ಇದ್ರ ಅಮೌಂಟು 800 ರೂಪಾಯಿ ಸ್ನೇಹಿತರೆ. ಬಟ್ ಅಷ್ಟೊಂದು ತುಂಬಾ ಕಾಸ್ಟ್ಲಿ ಆಯಿತು ಅಂತ ಅನ್ನಿಸ್ತು. ಸೊ ಅದ್ರ ಜೊತೆ ನಮ್ಮ ಮನೆಯವರು ಆಟ ಆಡ್ತಾ ಇದ್ದಾರೆ. ಗೌರಿ ಅಂತ ಹೇಳ್ಬಿಟ್ಟು ಕೂರಿಸಿ ಗೊಂಬೆನ.
ಆಟ ಆಡ್ತಾಯಿದ್ರು. ನಾನು ಸ್ವಲ್ಪ ಬಟ್ಟೆ ವಾಶ್ ಮಾಡೋದಿತ್ತು. ಬಟ್ಟೆ ವಾಶ್ ಮಾಡೋ ಅಷ್ಟರಲ್ಲಿ ಮಧ್ಯಾಹ್ನದ ಊಟದ ಟೈಮೇ ಆಗೋಯಿತು. ಇವತ್ತು ಮಧ್ಯಾಹ್ನದ ಊಟಕ್ಕೆ ನಾನು ಟೊಮೊಟೊ ರಸಮ್ ಮತ್ತು ರೈಸ್ ಮಾಡ್ಕೊಂಡಿದ್ದೀನಿ. ಸೊ ಟೊಮೊಟೊ ರಸಮ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಟೊಮೊಟೊ ರಸಮ್ ಒಂದು ವೀಡಿಯೋನ ನಾನು ಹಿಂದೆ ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ, ಹಾಗೆ ಒಂದು ಶಾರ್ಟ್ಸ್ ವೀಡಿಯೋದಲ್ಲೂ ಕೂಡ ಶೇರ್ ಮಾಡಿದ್ದೀನಿ. ಸೊ ತುಂಬಾ ಕ್ವಿಕ್ ಆ್ಯಂಡ್ ಫಾಸ್ಟಾಗಿ ಮಾಡ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ, ನನಗೆ ತುಂಬ ಇಷ್ಟ ಆಗುತ್ತೆ. ಹಾಗೆ ಸ್ನೇಹಿತರೆ, ಇವಾಗ ಅದು ಇದು ಕೆಲಸ ಮಾಡೋ ಅಷ್ಟರಲ್ಲಿ 3 ಗಂಟೆ ಆಯಿತು. 3 ಗಂಟೆ 3:30 ಆಯಿತು. ಇವಾಗ ನೆಕ್ಸ್ಟು Evening Snacks ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತು ಈವ್ನಿಂಗ್ ಸ್ನ್ಯಾಕ್ಸ್ನ ಬಂದುಬಿಟ್ಟು ನಾನು ಗೋಲಿ ಬಜ್ಜಿ ಮಾಡ್ತಾಯಿದ್ದೀನಿ. ಸೊ ನಾನು ಮೊನ್ನೆನೇ ಗೋಲಿ ಬಜ್ಜಿ ಮಾಡ್ಕೊಂಡು ತಿನ್ನಬೇಕು ಅಂತ ಹೇಳ್ಬಿಟ್ಟು ತುಂಬ ಆಸೆ ಪಟ್ಟಿದ್ದು, ಬಟ್ ಆಗಿರಲಿಲ್ಲ. ನಮ್ಮ ಮನೆಯವ್ರು ಮಂಡಕ್ಕಿ ಕೇಳಿದರು ಅಂತ ಹೇಳ್ಬಿಟ್ಟು ಅವರಿಗೆ ಮಂಡಕ್ಕಿ ಮಾಡಿಕೊಟ್ಟೆ. ಸೊ ಇವತ್ತಾದರೂ ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಗೋಲಿ ಬಜ್ಜಿಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ಜಾಸ್ತಿ ಏನು ಇಂಗ್ರೀಡಿಯೆಂಟ್ ಇರಲ್ಲ, ತುಂಬಾ ಸಿಂಪಲ್ ಆಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ ಇರುತ್ತೆ, ಬಟ್ ತುಂಬಾ ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ ಒಂದು ಬೌಲಷ್ಟು ಮೈದಾ ಹಿಟ್ಟು ತೊಗೊಂಡೆ, ಹಾಗೆ ಒಂದು ಅರ್ಧ ಬೌಲಷ್ಟು ಮೊಸರು ತೊಗೊಂಡೆ. ಇದಕ್ಕೆ ಒಂದು 2ರಿಂದ 3 ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಸ್ವಲ್ಪನೂ ಗಂಟಿಲ್ಲದೆ ಇರೋ ರೀತಿ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ನೆಕ್ಸ್ಟ್ ಇದಕ್ಕೆ ತುರಿದಿರ್ತಕ್ಕಂಥ ಶುಂಠಿ, ಕರಿಬೇವು, ಕೊತ್ತಂಬರಿ ಮತ್ತು ಜೀರಿಗೆ, ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರ್ತಕ್ಕಂಥ ತೆಂಗಿನಕಾಯಿ ಪೀಸಸ್ಸು, ಉಪ್ಪು, ಸ್ವಲ್ಪ ಸೋಡಾ ಪುಡಿ, ಇಷ್ಟನ್ನು ಹಾಕ್ಕೊಂಡು ಒಂದು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಕೊಳ್ಬೇಕು. ಮಿಕ್ಸ್ ಕೊಟ್ಕೊಂಡ್ಬಿಟ್ಟು ಸ್ನೇಹಿತರೆ, ಇದನ್ನು ಮಿನಿಮಮ್ ಒಂದು ಅರ್ಧ ಗಂಟೆನಾದರೂ ನೆನೆಯೋದಕ್ಕೆ ಬಿಡಬೇಕು. ಬಟ್ ನಾನಿಲ್ಲಿ ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಮಾಡೋದು ಅಂತ ಹೇಳ್ಬಿಟ್ಟು 1 ಅವರ್ ನೆನೆಸಿದೆ, ಅಂದರೆ 3:30 ಆಗಿತ್ತು ನಾನು ನೆನೆಸಿಟ್ಟಾಗ. ಮಕ್ಕಳು ಸ್ಕೂಲಿಂದ ಬರೋ ಅಷ್ಟರಲ್ಲಿ 4:30 ಆಯಿತು. ಮಕ್ಕಳನ್ನು ಸ್ಕೂಲಿಂದ ಕರ್ಕೊಂಡು ಬಂದು ಒಂದು ಸ್ವಲ್ಪ ಕಾಯಿ ಚಟ್ನಿನೂ ಕೂಡ ನಾನು ರೆಡಿ ಮಾಡಿಕೊಂಡೆ. ನೆಕ್ಸ್ಟ್ ಇವಾಗ ಮಾಡೋದಕ್ಕೂ ಮುಂಚೆ ಇದನ್ನ ಇನ್ನೊಂದು ಸರಿ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಂಡು ಬಿಡ್ತೀನಿ. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಬೋಂಡ ಬರುತ್ತೆ, ಸೊ ಗೋಲಿ ಬಜ್ಜಿ ಬರುತ್ತೆ. ಹಾಗೆ ನೆಕ್ಸ್ಟು ಎಣ್ಣೆ ಕಾದಿದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು ಒಂದು ಸಾರಿ ನಾನು ಚೆಕ್ ಮಾಡಿಕೊಂಡೆ. ಸೊ ಎಣ್ಣೆ ತುಂಬ ಚೆನ್ನಾಗಿ ಕಾದಿತ್ತು. ಹಿಟ್ಟನ್ನು ನಾನು ಇವಾಗ ಎಣ್ಣೆಯಲ್ಲಿ ಬಿಟ್ಕೊಂಡ್ಬಿಟ್ಟು ಗೋಳಿ ಬಜ್ಜಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ಈ ಒಂದು ರೆಸಿಪಿನ ನಾನು ತುಂಬ ದಿನಗಳ ಹಿಂದೆಯೇ ಶೇರ್ ಮಾಡ್ಕೊಂಡಿದ್ದೆ. ಆಫ್ಟರ್ ಲಾಂಗ್ ಟೈಮ್ ಮತ್ತು ನಾನು ಈ ರೆಸಿಪಿನ ಮಾಡ್ತಾ ಇರೋದು. ಮಾಡಬೇಕು ಅಂತ ಇರ್ತೀನಿ, ನನಗೆ ಟೈಮ್ ಸಿಗ್ತಿರಲ್ಲ, ಅಥವಾ ಏನಾದರೂ ಮಕ್ಕಳು ಏನೋ ಒಂದು ಸ್ನ್ಯಾಕ್ಸ್ ಕೇಳ್ತಾರೆ, ಅಥವಾ ನಮ್ಮ ಮನೆಯವರೇ ಏನೋ ಒಂದು ಸ್ನ್ಯಾಕ್ಸ್ ಕೇಳ್ತಾರೆ. ಸೊ ಅದನ್ನೇ ಅವ್ರಿಗೇನಿಷ್ಟ ಅದನ್ನು ಮಾಡಿಕೊಡ್ತಾನೆ ಹೋಗ್ತೀನಿ. ಬಟ್ ನನಗಿಷ್ಟ ಅಂತ ಹೇಳ್ಬಿಟ್ಟು ನಾನು ಮಾಡ್ಕೊಳ್ಳೋದಕ್ಕೇ ಆಗ್ತಿರಲಿಲ್ಲ. ಮೊನ್ನೆನೂ ಕೂಡ ನೋಡಿದ್ರಲ್ವ, ನನಗೆ ಗೋಳಿ ಬಜ್ಜಿ ಮಾಡ್ಕೊಂಡು ತಿನ್ನಬೇಕು ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೆ. ಬಟ್ ನಮ್ಮ ಮನೆಯವ್ರು ಮಂಡಕ್ಕಿ ತೊಗೊಂಬಂದ್ಬಿಟ್ಟು, ಇಲ್ಲ ನನಗೆ ವಡ್ಮೂರು ಮಂಡಕ್ಕಿ ಮಾಡಿಕೊಡು ಅಂತ ಹೇಳ್ಬಿಟ್ಟು ಹೇಳಿದರು. ಸೊ ಹಾಗಾಗಿ ಅವ್ರಿಗಿಷ್ಟ ಅಂತ ಹೇಳ್ಬಿಟ್ಟು ಮಾಡಿಕೊಟ್ಟೆ. ಇವತ್ತು ಯಾರೂ ಏನೂ ಕೇಳಿರಲಿಲ್ಲ.
ಸೊ ಅದಕ್ಕೆ ಇವತ್ತು ನನ್ನ ಇಷ್ಟದ ಪ್ರಕಾರ ಗೋಳಿ ಬಜ್ಜಿ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ನಾನು ಅಮ್ಮಂಗೂ ಕೂಡ ಹೇಳ್ತಿರ್ತೀನಿ, ಹೋಟ್ಲಲ್ಲಿ ಈ ರೆಸಿಪಿನ ಟ್ರೈ ಮಾಡಮ್ಮ, ತುಂಬ ಚೆನ್ನಾಗಿರುತ್ತೆ, ಚೆನ್ನಾಗಿ ಸೇಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಿರ್ತೀನಿ. ಅಮ್ಮ ಇಲ್ಲ ನನಗೆ ಬರಲ್ಲ, ನೀನೇ ಬಂದಾಗ ಒಂದು ಸರಿ ಮಾಡಿಕೊಡು, ಚೆನ್ನಾಗಿರುತ್ತೆ ಅಂತ ಹೇಳಿದ್ದಾರೆ. ನೋಡೋಣ, ಯಾವಾಗಲಾದರೂ ಅಮ್ಮ ಮನೆಗೆ ಹೋದಾಗ ನಮ್ಮ ಹೋಟ್ಲಲ್ಲೂ ಕೂಡ ಈ ರೆಸಿಪಿನ ಟ್ರೈ ಮಾಡ್ತೀನಿ. ಸೊ ಇವಾಗ ಎಣ್ಣೆಯಲ್ಲಿ ಹಿಟ್ಟು ಹಾಕ್ಕೊಂಡಿದ್ನಲ್ವ, ಸೊ ಚೆನ್ನಾಗಿ ಬ್ರೌನಿಷ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಹಾಗೆ ನಮ್ಮ ಮನೆಯವ್ರಿಗೆ ಚಿಕ್ಕ ಚಿಕ್ಕದಾಗಿರ್ತಕ್ಕಂಥ ಗೋಳಿ ಬಜ್ಜಿ ಬೇಕಂತೆ, ನನಗೆ ಸಣ್ಣದು ಮಾಡಿಕೊಡು ಅಂತ ಕೇಳಿದರು. ಸೊ ಅವ್ರಿಗೋಸ್ಕರ ಅಂತ ಹೇಳ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಸ್ನೇಹಿತರೆ, ಇವತ್ತಿನ ನನ್ನ ಒಂದು ಚಿಕ್ಕ ವ್ಲಾಗನ್ನು ಇಲ್ಲಿಗೆ ಎಂಡ್ ಕೂಡ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಗೊತ್ತಲ್ವಾ ಸ್ನೇಹಿತರೆ, ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ನೀವು ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಯಾಕೆಂದರೆ ನೀವು ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆ ನಂತರ ಆಲ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಮಾಡೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ನೀವು ನನ್ನ ನೆಕ್ಸ್ಟ್ ವಿಡಿಯೋ ನೋಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all.